ಇದು ಬಂದು LG dish washer, ಆಯಿತಾ? ಇದರಲ್ಲಿ 14 ಪ್ಲೇಟ್ಸ್ ಆ್ಯಂಡ್ 13 ಪ್ಲೇಟ್ಸ್ ಎರಡೂ ಬರುತ್ತೆ. ನಾನು ತೊಗೊಂಡಿರೋದು 14 ಪ್ಲೇಟ್ಸು. ಅಪ್ಪರ್ ಪ್ಲೇಟ್ ಬಂದು ಅಡ್ಜಸ್ಟಬಲ್, ನೀವು ಮೇಲಾದರೂ ಅಡ್ಜಸ್ಟ್ ಮಾಡ್ಬೋದು, ಕೆಳಗಡೆನಾದರೂ ಅಡ್ಜಸ್ಟ್ ಮಾಡ್ಬೋದು. ಇದು ಬಂದು ಪ್ಲೇಟ್ಸ್ ಅಥವಾ ತಟ್ಟೆಗಳೇನಿಡುತ್ತೆ ನೀಡೋದಕ್ಕೆ ಯೂಸ್ ಮಾಡ್ತೀವಿ ಡೈಲಿ, ಅದನ್ನು ಇಡ್ಬೋದು. ಇಲ್ಲಿ ಪ್ಲೇಟ್ಸು ಮತ್ತು ಕಪ್ಸ್ ಎಲ್ಲದನ್ನು ಇಟ್ಕೋಬೋದು. ಇದು ಕೂಡ ಅಡ್ಜಸ್ಟಬಲ್ ಬರುತ್ತೆ, ಫೋಲ್ಡಬಲ್ಲು. ನಿಮಗೆ ಬೇಕು ಅಂದರೆ ಫೋಲ್ಡ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇನಾದರೂ ಇಟ್ಕೊಂಡು ಕಪ್ಸ್ನ ಹಾಕ್ಬೋದು. ಇದು ಬಂದು ಸ್ಪೂನ್ ರ್ಯಾಕ್. ಸ್ಪೂನ್ಗಳು ಏನಿದೆ ಸ್ಮಾಲ್ ಸ್ಮಾಲ್ ಅದನ್ನೆಲ್ಲ ಇಲ್ಲಿ ಇಟ್ಟು ವಾಶ್ ಮಾಡೋದಕ್ಕೆ ಹಾಕ್ಬೋದು. ಸೆಕೆಂಡ್ ಒನ್ ಬಂದು ಇಲ್ಲಿ ಪ್ಲೇಟ್ಸು, ಡಿನ್ನರ್ ಡಿಶಸ್ಸು ಏನೇನಿರುತ್ತೆ ಎಲ್ಲ ಹಾಕ್ಬೋದು. ಮತ್ತು ದೊಡ್ಡ ದೊಡ್ಡದು ಸಿಲ್ವರ್ ಸ್ಟೀಲ್ ಪಾತ್ರೆಗಳನ್ನ ಹಾಕ್ಬೋದು. ಸಿಲ್ವರ್ ಹಾಕಿದ್ರೆ ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಇದು ಕೂಡ ಅಡ್ಜಸ್ಟಬಲ್ ಬರುತ್ತೆ ನಿಮಗೆ, ಎರಡು ಕೂಡ ಅಡ್ಜಸ್ಟಬಲ್ಲು. ಬೇಕು ಅಂದರೆ ಎರಡನ್ನೂ ಓಪನ್ ಮಾಡಿ ನಿಮ್ಗೆ ಇಲ್ಲೂ ಕೂಡ ಪ್ಲೇಟ್ಸ್ನ ಇಟ್ಕೋಬೋದು. ಬೇಡ, ನಮಗೆ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಹಾಕೋತೀವಿ ಅಂದರೆ ಇದನ್ನು ಫೋಲ್ಡ್ ಮಾಡಿ ಹಾಕೋಬೋದು. ಇದು ನಿಮಗೆ ಅಡ್ಜಸ್ಟಬಲ್ ಬರಲ್ಲ, ಇದು ಮಾತ್ರ ಅಡ್ಜಸ್ಟಬಲ್ ಬರುತ್ತೆ. ಸೊ ಇದು ಬಂದು ಕ್ವಾಡ್ ವಾಶು. ಯೂಶ್ವಲಿ ನಿಮಗೆ ಬಾಷಲ್ಲಿ ಎರಡೇ ಬರುತ್ತೆ ನಂಬರ್ ಆಫ್ ಪ್ಲೇಟ್ಸ್ದು. ಇದರಲ್ಲಿ ಕ್ವಾಡ್ ವಾಶ್ ಬರುತ್ತೆ, ಅಂದರೆ ನಾಲ್ಕು ಏನಂತ. ಇಲ್ಲಿ ಬಂದು ನಾವು ಡಿಟರ್ಜೆಂಟ್ನ ಯೂಸ್ ಮಾಡ್ತೀವಿ. ಇಲ್ಲಿ ಮಾರ್ಕ್ ಇರುತ್ತೆ ನಾವು ಎಷ್ಟು ಡಿಟರ್ಜೆಂಟ್ನ ಹಾಕಬೇಕು ಅಂತ, 15, 25. ಇನ್ ಕೇಸ್ ನಮ್ಮ ಡಿಶಸ್ಸು ತುಂಬ ತುಂಬ ಜಾಸ್ತಿ ಕೊಳೆ ಆಗಿದೆ ಮತ್ತು ಆಯ್ಲಿ ಆಯ್ಲಿ ಆಗಿದೆ ಅಂದರೆ ನಾವು 25ವರೆಗೂ ನಾವು ಫಿಲ್ ಮಾಡಬೇಕಾಗುತ್ತೆ ಡಿಟರ್ಜೆಂಟು. ಇಲ್ಲ, ತುಂಬ ಕೊಳೆ ಆಗಿಲ್ಲ, ಜಸ್ಟ್ ಹಾಗೆ ವಾಶ್ಗೆ ಹಾಕ್ತೀವಿ ಅಂದರೆ ಅಪ್ ಟು the 15 mark ಏನಿದೆ ಅಲ್ಲಿವರೆಗೂ ನಾವು ಫಿಲ್ ಮಾಡಿ ಇದನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಈ ಬಟನ್ನ ಹಿಂಗೆ ಪ್ರೆಸ್ ಮಾಡಿ ಕ್ಲೋಸ್ ಮಾಡಿ ಬಿಟ್ಟರೆ ಅದು ಕ್ಲೋಸ್ ಆಗುತ್ತೆ. ಇದು ಬಂದು ಶೈನರು. ಪಾತ್ರೆಗಳಿಗೆ ರಿನ್ಸ್ ಏನೇನು ಹಾಕ್ತೀವಿ ಅದನ್ನು ನಾವು ಇಲ್ಲಿ ಅಪ್ ಟು the ಮಾರ್ಕ್ವರೆಗೂ ಫಿಲ್ ಮಾಡಬೇಕಾಗುತ್ತೆ. ಯೂಶ್ವಲಿ 15 ಡೇಸ್ ಒನ್ಸ್ ಫಿಲ್ ಮಾಡಿದ್ರೆ ಸಾಕಾಗುತ್ತೆ. ಇದು ಅರೌಂಡ್ 15 ಟು 20 ವಾಶ್ ಇದು ಒಂದು ಸಲ ಫಿಲ್ ಮಾಡಿದ್ರೆ ಬರುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ನಾವು ಇಲ್ಲಿ ಏನು ಹಾಕ್ತೀವಿ ಅಂದರೆ ಸಾಲ್ಟ್ ಏನು ಯೂಸ್ ಮಾಡ್ತೀವಿ ವಾಟರ್ ಹಾರ್ಡ್ನೆಸ್ನ ಕಡಿಮೆ ಮಾಡೋದಕ್ಕೆ, ಆ ಸಾಲ್ಟ್ನ ನಾವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಒಂದು ಸಲ ಸಾಲ್ಟ್ ಹಾಕಿದ್ರೆ ಯೂಶ್ವಲಿ ನಮ್ಮ ಮನೆಯಲ್ಲಿ ಹಾರ್ಡ್ ವಾಟರ್ ಇರೋದ್ರಿಂದ ಅರೌಂಡ್ 30 ಟು 35 ವಾಶು ಬರುತ್ತೆ ಇದು. 1 kg salt ತಂದರೆ ನಾವು ಒಂದೇ ಸಲ ಫಿಲ್ ಮಾಡಬೇಕಾಗುತ್ತೆ. ಒಂದೇ ಸಲ ಫಿಲ್ ಮಾಡಿದ್ರೆ ಅರೌಂಡ್ 30 ಡೇಸ್ ಅಂದರೆ 1 ಮಂತ್ ನಿಮಗೆ ಕಂಪ್ಲೀಟ್ ಬರುತ್ತೆ. ನೆಕ್ಸ್ಟ್ ಈ ಪಾರ್ಟಲ್ಲಿ ನಾವು ಡಿಶಸ್ಸಲ್ಲಿ ಏನು ವೇಸ್ಟ್ ಪಾರ್ಟಿಕಲ್ಸ್ ಇರುತ್ತೆ ಅದೆಲ್ಲ ಬಂದು ಇಲ್ಲಿ ಕಲೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಏನಾದ್ರೂ ನಮಗೆ ಇಲ್ಲಿ ಬ್ಲಾಕ್ ಆಗ್ತಿದೆ ಅಂತ ಅನಿಸಿದ್ರೆ ಇದನ್ನು ಓಪನ್ ಮಾಡಿ ಬ್ರಷಲ್ಲಿ ಅಥವಾ ಯಾವುದಾದ್ರೂ ಕೈಯಲ್ಲಾದರೂ ಸರಿ ಅಥವಾ ಯಾವುದ್ರಲ್ಲ ಬ್ರಷನ್ನಲ್ಲಿ ನೀಟಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಎಗೇನ್ ಮತ್ತೆ ಅದನ್ನು ಇದೇ ಥರ ಫಿಟ್ ಮಾಡಬೇಕಾಗುತ್ತೆ. ಯೂಶ್ವಲಿ 15 ಡೇಸ್ ಅಥವಾ ವೀಕ್ಲಿ ಒನ್ಸ್ ಇದನ್ನು ಕ್ಲೀನ್ ಮಾಡಬೇಕಾಗುತ್ತೆ.